ಈ ಜಗತ್ತಿನಲ್ಲಿ 500ಕ್ಕಿಂತಲೂ ಅಧಿಕ ಜಾತಿಯ ಮೀನುಗಳು ಹಾಗೂ ಇನ್ನು ಕೆಲವು ಜಾತಿಯ ಜೀವಿಗಳು ತಮ್ಮ ಜೆಂಡರ್ ಅನ್ನು ಚೇಂಜ್ ಮಾಡಿ ಬದುಕುತ್ತೆ. ಅಂದ್ರೆ ಗಂಡಾಗಿ ಹುಟ್ಟಿದ ಜೀವಿ ಮುಂದೆ ಹೆಣ್ಣಾಗಿ ಬದಲಾಗುತ್ತೆ ಹಾಗೂ ಕೆಲವೊಮ್ಮೆ ಹೆಣ್ಣು ಜೀವಿಗಳು ಗಂಡಾಗಿ ಪರಿವರ್ತನೆಯಾಗುತ್ತೆ. ಸೊ ನಾವಿವತ್ತು ಈ ವಿಡಿಯೋದಲ್ಲಿ ಈ ರೀತಿ ತಮ್ಮ ಜೆಂಡರ್ ಅನ್ನು ಚೇಂಜ್ ಮಾಡಿ ಬದುಕುವ ಕೆಲವೊಂದು ಜೀವಿಗಳನ್ನು ಈ ವಿಡಿಯೋದಲ್ಲಿ ನೋಡೋಣ. ಇದರಲ್ಲಿ ಕೆಲವು ಜೀವಿಗಳು ಮನುಷ್ಯರು ಮಾಡುವ ಈ ಕೆಲಸದಿಂದ ತಮ್ಮ ಜೆಂಡರ್ ಅನ್ನು ಚೇಂಜ್ ಮಾಡುತ್ತೆ. Number 5, clown fish. ಈ ಕ್ಲೌನ್ ಫಿಶ್ ಗಳಲ್ಲಿ ಗಂಡು ಮೀನುಗಳ ಫಿಮೇಲ್ ಪಾರ್ಟ್ನರ್ ಏನಾದ್ರೂ ಸತ್ರೆ ಆ ಗಂಡು ಮೀನುಗಳು ಮುಂದಿನ 6 ತಿಂಗಳಲ್ಲಿ ಹೆಣ್ಣು ಮೀನುಗಳಾಗಿ ಪರಿವರ್ತನೆಯಾಗುತ್ತೆ. ಹಾಗೂ ಕೆಲವೊಮ್ಮೆ ಆ ಪರಿವರ್ತನೆಯಾದ ಗಂಡು ಮೀನುಗಳು ಮೊಟ್ಟೆಗಳನ್ನು ಕೂಡ ಇಡುತ್ತಂತೆ. Number 4, blue wrasse fish. ಈ ಮೀನುಗಳು ಕ್ಲೌನ್ ಫಿಶ್ ನ ಉಲ್ಟಾ, ಅಂದ್ರೆ ಹೆಣ್ಣು ಮೀನುಗಳು ಗಂಡಾಗಿ ಬದಲಾಗುತ್ತೆ. ಒಂದು ವೇಳೆ ಈ ಮೀನುಗಳ ಗ್ರೂಪ್ ನಲ್ಲಿ ಗಂಡು ಮೀನುಗಳೆಲ್ಲ ಖಾಲಿ ಆದ್ರೆ ಆ ಗ್ರೂಪ್ ನಲ್ಲಿರುವ ದೊಡ್ಡ ಫಿಮೇಲ್ ಮೀನು ತನ್ನ ಜೆಂಡರ್ ಅನ್ನು ಚೇಂಜ್ ಮಾಡಿ ಗಂಡು ಮೀನಾಗುತ್ತೆ. ನಂಬರ್ 3, ಕೊರಾಲ್ಸ್. ಈ ಅವಲಗಳು ತಮ್ಮ ಜೆಂಡರ್ ಅನ್ನು ಬೇಕಾದಾಗೆ ಚೇಂಜ್ ಮಾಡುತ್ತೆ. ಅಂದ್ರೆ ಇದು ಕೆಲವೊಮ್ಮೆ ಗಂಡಿನಿಂದ ಹೆಣ್ಣಾಗಿ ಹಾಗೂ ಇನ್ನು ಕೆಲವೊಮ್ಮೆ ಹೆಣ್ಣಿನಿಂದ ಗಂಡಾಗಿ ಪರಿವರ್ತನೆಯಾಗಿ ತಮ್ಮ ಜೆಂಡರ್ ಅನ್ನು ಅದಕ್ಕಿಷ್ಟ ಬಂದಂತೆ ಬದಲಿಸುತ್ತಾ ಇರುತ್ತೆ. ನಂಬರ್ 2, ಕಪ್ಪೆಗಳು. ಸಾಮಾನ್ಯವಾಗಿ ಕಪ್ಪೆಗಳು ನ್ಯಾಚುರಲ್ ಆಗಿ ಜೆಂಡರ್ ಚೇಂಜ್ ಮಾಡದಿದ್ದರೂ ಮನುಷ್ಯರು ಮಾಡುವ ಈ ಕೆಲಸದಿಂದ ಇದರ ಜೆಂಡರ್ ಚೇಂಜ್ ಆಗುತ್ತೆ. ಹೌದು, ಮನುಷ್ಯರು ತಮ್ಮ ಕೃಷಿ ಹಾಳಾಗಬಾರ್ದು ಅಂತ ಕೀಟನಾಶಕಗಳನ್ನು ಯೂಸ್ ಮಾಡ್ತಾರಲ್ವಾ? ಒಂದು ವೇಳೆ ಈ ಕೀಟನಾಶಕಗಳು ಜಾಸ್ತಿ ಆದ್ರೆ ಆ ಕೃಷಿ ಭೂಮಿಯಲ್ಲಿ ಬದುಕುತ್ತಿರುವ ಗಂಡು ಕಪ್ಪೆಗಳ ಮೇಲ್ ಹಾರ್ಮೋನ್ಸ್ ಕಡಿಮೆಯಾಗುತ್ತೆ ಹಾಗೂ ಫಿಮೇಲ್ ಹಾರ್ಮೋನ್ಸ್ ಗಳು ಜಾಸ್ತಿಯಾಗಿ ಆ ಕಪ್ಪೆಗಳು ಹೆಣ್ಣಾಗಿ ಪರಿವರ್ತನೆಯಾಗುತ್ತೆ. Number 1, northern cardinal birds. ಈ ಪಕ್ಷಿಗಳಲ್ಲಿ ಕೆಲವೊಂದು ಪಕ್ಷಿಗಳು ಹುಟ್ಟುವಾಗ ಅರ್ಧ ಮೇಲ್ ಹಾಗೂ ಅರ್ಧ ಫಿಮೇಲ್ ಪಕ್ಷಿಯಾಗಿ ಹುಟ್ಟುತ್ತೆ. ಇದರ ಮೊಟ್ಟೆಯೊಳಗೆ ಅವಳಿ ಭ್ರೂಣಗಳ ಬೆಸೆಯುವಿಕೆಯಿಂದ ಈ ರೀತಿ ಉಂಟಾಗುತ್ತಂತೆ. ಇದೇ ರೀತಿ ಅಂದಾಜು 10,000 ಚಿಟ್ಟೆಗಳಲ್ಲಿ ಒಂದು ಚಿಟ್ಟೆಯಾದ್ರೂ ಈ ರೀತಿ ಅರ್ಧ ಗಂಡು ಹಾಗೂ ಅರ್ಧ ಹೆಣ್ಣಾಗಿ ಹುಟ್ಟುತ್ತಂತೆ. ಸೊ ಇದಿಷ್ಟು ಇವತ್ತಿನ ವಿಡಿಯೋ. ಈ ವಿಡಿಯೋ ಇಷ್ಟವಾದ್ರೆ ಇದಕ್ಕೊಂದು ಲೈಕ್ ಕೊಟ್ಟು ಈ ಪೇಜ್ ಅನ್ನು ಫಾಲೋ ಮಾಡಿ ಹಾಗೂ ಇದಕ್ಕೆ ಪಾರ್ಟ್ 2 ಬೇಕಂದ್ರೆ ಕಮೆಂಟ್ ಮಾಡಿ. ಧನ್ಯವಾದಗಳು.